ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳು ಎಗೇನ್ ಮತ್ತೆ ಈಗ ಮುನ್ನೆಲೆಗೆ ಬರ್ತಾ ಇದೆ. I think fifteen thousand of teacher ರಿಕ್ರೂಟ್ಮೆಂಟ್ಗೆ ನಾವು ಎಗೇನ್ ನಾವು ಕ್ರಮ ವಹಿಸ್ತೀವಿ ಅಂದ್ಬಿಟ್ಟು ಸ್ವತಃ ಎಜುಕೇಷನ್ ಮಿನಿಸ್ಟರ್ ಹೇಳಿರುವಂಥದ್ದು. ಸೊ ಏನು ಹೇಳಿದರೆ ಭಾಳ ಕೆಲವೊಂದು ಬೇರೆ ಬೇರೆ ವಿಷಯಗಳಿದೆ, ಅವೆಲ್ಲವನ್ನು ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅವ್ರು ಏನು ಹೇಳಿದ್ದಾರೆ ಸೊ ಅದನ್ನಷ್ಟೇ ಹೇಳೋ ಪ್ರಯತ್ನ ಮಾಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಹೆಡ್ಡಿಂಗಲ್ಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ರಾಜ್ಯದಲ್ಲಿ ಹದಿನೈದು ಸಾವಿರ ಶಿಕ್ಷಕರ ನೇಮಕಕ್ಕೆ ನಾವು ಕ್ರಮ ವಹಿಸ್ತೀವಿ ಅಂತ. ಇದಕ್ಕೆ ಪೂರಕವಾಗಿ ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಅಂದರೆ ತುಮಕೂರಲ್ಲಿ ಯಾವುದೋ ಪ್ರೋಗ್ರಾಮ್ಗೇನೋ ಹೋಗಿದ್ರು ಅನ್ಸುತ್ತೆ, ಅಲ್ಲಿ ಕೇಳಿದಾಗ ಅವ್ರು ಮಾಡಿರ್ತಕ್ಕಂಥ ಆನ್ಸರ್ ಇದು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇದ್ದ ಹದಿಮೂರು ಸಾವಿರದ ಐನೂರು ಶಾಲಾ ಶಿಕ್ಷಕರ ನೇಮಕಾತಿ ಮಾಡಲಾಗಿದೆ, ಅಲ್ಲದೆ ಹೊಸದಾಗಿ ಹದಿನೈದು ಸಾವಿರ ಶಾಲಾ ಶಿಕ್ಷಕರ ನೇಮಕಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಎನ್ ಮಧು ಬಂಗಾರಪ್ಪ ಹೇಳಿದ್ದಾರೆ. ಸೊ ಇವ್ರು ಗೌರ್ಮೆಂಟ್ ಬಂದ ನಂತರದಲ್ಲಿ ಪ್ರೊಸೀಜರ್ ಮಾಡಿದರೆ ಇಲ್ಲ ಅಂತಲ್ಲ, ಬಟ್ ನೋಟಿಫಿಕೇಷನ್ ಮಾಡಿದ್ದು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಎಕ್ಸಾಮ್ ಕಂಡಕ್ಟ್ ಆಗಿ ನೋಟಿಫಿಕೇಷನ್ ಆಗಿದ್ದು. ಹಾಗಾಗಿ ಬಟ್ ಎನಿಹೌ ಸುಮ್ಮನೆ I think ಯಾರು ಏನು ಮಾಡಿದ್ರು ಅಂತ ಅದು ವಾಸ್ತವ ಹೇಳ್ಕೊಂಡ್ರೆ ಬೆಟರ್ ಅದು. ಸೊ ಇವ್ರು ಬಂದ ಮೇಲೆ ನೋಟಿಫಿಕೇಷನ್ ಮಾಡಬೇಕು, ನೋಟಿಫಿಕೇಷನ್ ಮಾಡಿದ್ರೆ ಮಾತ್ರ ಸೊ ಈ ಸರ್ಕಾರ ಬಂದಾಗಿನಿಂದ ಒಂದು ಒಳ್ಳೆ ಕೆಲಸ ಆಗಿದೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಅದರಲ್ಲೂ ಟೀಚರ್ ಆಸ್ಪಿರೆಂಟ್ಸ್ಗೆ ಮೊದಲು ಆ ಕೆಲಸ ಆಗಬೇಕೀಗ. ಈಗ ಈಗೇನು ಮತ್ತೆ ನಾವು ಫಿಫ್ಟೀನ್ ತೌಸಂಡ್ ಆಫ್ ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ಶಿಕ್ಷಣ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯ ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದಂಥವರು, ಶಿಕ್ಷಕರ ಕೊರತೆ ನೀಗಿಸಲು ಹೊಸದಾಗಿ ಶಿಕ್ಷಕರ ನೇಮಕಾತಿಗೆ ಸರ್ಕಾರ ಮುಂದಾಗಿದೆ. ಇದನ್ನೇ ತುಂಬ ಜನ ಕೇಳ್ತಾ ಇದ್ದು, ಈಗ ಹೊಸ ನೇಮಕಾತಿಗೆ ಸರ್ಕಾರ ಮುಂದಾಗಿದೆ ಅಂತ ಹೇಳ್ತಾ ಇದ್ರಲ್ಲ, ಅದರ ಪ್ರಕ್ರಿಯೆಗಳು ಅದರ ಹಂತಗಳು ಎಲ್ಲಿವರೆಗೆ ಬಂದಿದೆ, ಏನೆಲ್ಲ ನಡೀತಾ ಇದೆ, ಇದನ್ನು ಯಾರು ಕೂಡ ಒಂದು ಸಣ್ಣ ಹಿಂಟ್ಸನ್ನು ಕೂಡ ಕೊಡ್ತಾ ಇಲ್ವಲ್ಲ. So that is very important. ಹಾಗೇನಾದರೂ ನೀವು ಇದಕ್ಕೆ ಸಂಬಂಧಪಟ್ಟಂಥ ಪ್ರೊಸೀಜರನ್ನು ನೀವು ಫಾಲೋ ಅಪ್ ಮಾಡ್ತಾ ಇದ್ದರೆ ನಿಮ್ಮ ಟ್ವಿಟರ್ ಮುಖಾಂತರ ಒಂದೊಂದು ಹಿಂಟ್ಸ್ ಕೊಡ್ಬೋದಲ್ವಾ, ಅಥವಾ ನೀವೇ ಮಾಧ್ಯಮದವ್ರಿಗೆ ಹೇಳ್ಬೋದಲ್ವಾ ಎಲ್ಲಿವರೆಗಿದೆ ಅಂತ, ಅಥವಾ ಕನ್ಸರ್ನ್ ಸೆಕ್ರೆಟರಿಯನ್ನು ಕರೆಸ್ಬಿಟ್ಟು ಒಂದು ಮಾಧ್ಯಮ ಸುದ್ದಿಗೋಷ್ಠಿಯನ್ನು ಕರೆದುಬಿಟ್ಟು ಏನಾದರೂ ಮಾಡ್ಬೋದಲ್ವಾ, ಏನಾಗ್ತಾ ಇದೆ, ಏನು ಮಾಡ್ತಾ ಇದ್ದೀವಿ ಅಂತ. ಅದನ್ನು ತುಂಬ ಜನ ಕೇಳ್ತಾ ಇದ್ರು. ಇದು ಯಾವುದೂ ಇಲ್ಲದೇ ಸುಮ್ಮನೆ ಟೀಚರ್ ರಿಕ್ರೂಟ್ಮೆಂಟ್ಗೆ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ ಅಂದರೆ ಯೂಸಲಿ ಯಾರೂ ನಂಬಲ್ಲ. ಅದಕ್ಕೇನು ಅಂದರೆ ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಅನ್ನೋ ಡೇಟ್ ಇಶ್ಯೂ ಆಗಬೇಕು, that is very important. ಅಲ್ಲಿವರೆಗೂ ಯಾರೂ ಅಷ್ಟು ಈಸಿಯಾಗಿ ಇದನ್ನು ಬಿಲೀವ್ ಮಾಡಲಿಕ್ಕಾಗಲ್ಲ. ಈಗ ನೋಡಿ ಇಲ್ಲಿ ಹೇಳಿದ್ದಾರೆ, ಈಗ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದ ಅಡಿಯಲ್ಲಿ ತಾವು ಓದಿದ ಶಾಲೆಗಳ ಅಭಿವೃದ್ಧಿಗೆ ಹಲವಾರು ದಾನಿಗಳು ಆರ್ಥಿಕ ನೆರವು ನೀಡಲು ಮುಂದೆ ಬರ್ತಾ ಇದ್ದಾರೆ. ಶಾಲಾ ಪೀಠೋಪಕರಣ, ಲೇಖನ ಸಾಮಗ್ರಿ, ಸ್ಮಾರ್ಟ್ ತರಗತಿ ನಿರ್ಮಾಣಕ್ಕೆ, ಇವೆಲ್ಲ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ನಾನು ಆರಂಭದಲ್ಲೇ ಹೇಳಿದಾಗೆ the only teacher ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಈಗ ಹೇಳಿದ್ದಾರೆ. ಎಗೇನ್ ಈಗ ತುಂಬ ಜನ ಹೇಳ್ತಾರೆ ಇದನ್ನು ಅವಾಗಲಿಂದ ಹೇಳ್ತಾರೆ, ಮಾಡ್ತಾರೋ ಇಲ್ವೋ, ಹೀಗೆಲ್ಲ ಕಮೆಂಟ್ಸ್ ಬರ್ತಾ ಇರುತ್ತೆ. ಅಟ್ಲೀಸ್ಟು ಸ್ವಲ್ಪ ದಿನ ಸ್ಟಾಪ್ ಆಗಿತ್ತು, ಈಗ ನಿನ್ನೆಯಿಂದ ಮತ್ತೆ ಇದ್ರ ಬಗ್ಗೆ ಒಂದಷ್ಟು ಈಗ ಮಾಡ್ತೀವಿ ಅನ್ನೋದು ಬರ್ತಾ ಇದೆ. ಬಟ್ ಯಾವಾಗ ಏನು ಅನ್ನೋದು ಮಾತ್ ಮಾತ್ರ ಆಕ್ಯುರೇಟಾಗಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಸೊ ನಾನು ಹೇಳಿದ್ನಲ್ಲ, ಈಗ ಈಗ ಸಂಬಂಧಪಟ್ಟವರೇ ಅದಕ್ಕೆ ಸ ಪೂರಕವಾದಂಥ ಕೆಲವೊಂದು ಹಿಂಟ್ಸನ್ನು ಕೊಡ್ತಾ ಇರಬೇಕು. ಯಾವ್ಯಾವ ಸ್ಟೇಜಲ್ಲಿದೆ, ಈಗ ಏನಾಗಿದೆ, ಏನು ಕತೆ, ಇವೆಲ್ಲ ಹೇಳಿದ್ರೆ ಒಂದು ಬಿಲೀವ್ ಮಾಡ್ಬೋದು. ಸೊ ಇಂಥ ಇದೇ ವರ್ಷದಲ್ಲಿ ಇಂಥ ಮಂತಲ್ಲಿ ಆಗ್ಬೋದು, ಹಾಗೆ ಹೀಗೆ ಅಂತ. ಬಟ್ ಯಾವುದನ್ನು ಏನು ಹೇಳದೇ ಇದ್ದಾಗ ಅದು ಈಸಿಯಾಗಿ ಯಾರೂ ಬಿಲೀವ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಸಂಕ್ಷಿಪ್ತವಾಗಿ ಒಂಚೂರು ಅವ್ರು ಏನು ಹೇಳಿದ್ರೆ ನಿನ್ನೆ ತುಮಕೂರು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಈ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟಿದ್ದು. ಸೊ ಮೀಡಿಯಾದವ್ರು ಕೇಳಿದಂಥ ಕ್ವಶನ್ಸ್ಗೆ ಅದನ್ನು ಹೇಳಿದ್ದೀನಿ ನಾನೀಗ. ಸೊ ನೋಡೋಣ, ಇದಕ್ಕೆ ಅಪ್ಕಮಿಂಗ್ ಡೇಸಲ್ಲಿ ಇದಕ್ಕೆ ಸಂಬಂಧಪಟ್ಟ ಏನಾದ್ರು ಅಪ್ಡೇಟ್ಸ್ ಬಂದರೆ ನಾವಂತೂ ಖಂಡಿತ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಏನಾದರೂ ಎಜುಕೇಷನ್ಗೆ ಸಂಬಂಧಪಟ್ಟಾಗೆ, ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾಹಿತಿ ಬಂದರೆ ಸಾಕು, ನಿಮಗೆ ಹೇಳಬೇಕಲ್ಲ ಕ್ಲಿಯರ್ ಕಟ್ಟಾಗಿ ಅಂತ. ಸೊ ಕಾದು ನೋಡೋಣ. ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.